ನೀಟ್ ಪರೀಕ್ಷೆಯಲ್ಲಿ ನಡೆದ ಭ್ರಷ್ಟಾಚಾರ ವಿರೋಧಿಸಿ ಹಾಗೂ ವಿದ್ಯಾರ್ಥಿಗಳ ಜೀವನದೊಂದಿಗೆ ಚೆಲ್ಲಾಟವನ್ನು ಕೂಡಲೇ ನಿಲ್ಲಿಸಬೇಕೆಂದು ಆಗ್ರಹಿಸಿ ಎಐಡಿಎಸ್ಒ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು. ಎಐಡಿಎಸ್ಒ ಜಿಲ್ಲಾ ವಿಭಾಗದ ಸುಷ್ಮಾ ಮಾಧ್ಯಮದೊಂದಿಗೆ ಮಾತನಾಡಿ, ಜೂನ್ ನಾಲ್ಕರಂದು ಪ್ರಕಟಗೊಂಡ ನೀಟ್ ಪರೀಕ್ಷಾ ಫಲಿತಾಂಶದ ಪಾರದರ್ಶಕತೆಯ ಕುರಿತು ದೇಶವ್ಯಾಪಿ ವಿದ್ಯಾರ್ಥಿಗಳು ಹಾಗೂ ಪಾಲಕರು ಹಲವಾರು ಪ್ರಶ್ನೆಗಳನ್ನು ಎತ್ತಿದ್ದಾರೆ. ಯುಜಿಸಿ ಪರೀಕ್ಷಾ ಮಾರ್ಗಸೂಚಿ ಅನ್ವಯ ಅಂಕಗಳನ್ನು ನೀಡಿದ್ದಲ್ಲಿ ವಿದ್ಯಾರ್ಥಿಗಳು ಪಡೆಯಬಹುದಾದ ಅಂಕಗಳೊಂದಿಗೆ ಪ್ರಸ್ತುತ ಒಂದಿಷ್ಟು ವಿದ್ಯಾರ್ಥಿಗಳು ಪಡೆದಿರುವ ಅಂಕಗಳು ಹೊಂದಿಕೆಯಾಗುತ್ತಿಲ್ಲ. ಕೆಲವು ವಿದ್ಯಾರ್ಥಿಗಳಿಗೆ ಹೆಚ್ಚುವರಿ ಅಂಕ ನೀಡಿರುವುದಾಗಿ ಎನ್ಟಿಎ ಸಮಜಾಯಿಷಿ ನೀಡಿದೆ. ಆದರೆ ಹೆಚ್ಚುವರಿ ಶುಲ್ಕಗಳನ್ನು ನೀಡಿರುವ ಮಾನದಂಡವು ಸಂಪೂರ್ಣವಾಗಿ ಪಕ್ಷಪಾತಿಯಾಗಿದೆ ಎಂದು ದೂರಿದರು. ಈ ಹಿನ್ನೆಲೆಯಲ್ಲಿ ಒಟ್ಟು ಪ್ರಕರಣದ ಕುರಿತು ನ್ಯಾಯಾಂಗ ತನಿಖೆ ನಡೆಸಬೇಕು ಮತ್ತು ಇದರಲ್ಲಿ ಭಾಗಿಯಾದ ಎಲ್ಲಾ ವ್ಯಕ್ತಿಗಳಿಗೂ ಕಠಿಣ ಶಿಕ್ಷೆ ವಿಧಿಸಬೇಕೆಂದು ಎಐಡಿಎಸ್ಒ ಸರ್ಕಾರವನ್ನು ಆಗ್ರಹಿಸುತ್ತದೆ ಎಂದು ಕೋರಿದರು. ಪ್ರತಿಭಟನೆಯಲ್ಲಿ ಎಐಡಿಎಸ್ಒನ ಧನುಶ್ರೀ, ಸೌಮ್ಯ, ಅಭಿಷೇಕ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಹಾ ಸರ್, ನನ್ನ ಹೆಸರು ಸುಷ್ಮಾ ಅಂತ ಹೇಳಿ, District Executive A I D S All India Democratic Student Organisation ಇಂದ ಸರ್. ಇವಾಗ ನಾವು ಗಮನಿಸಿರ್ಬೋದು ಸರ್, ಈಗ ನೀಟ್ ಕರಪ್ಷನ್ ಏನಾಗಿದೆ ಅಂತ ಹೇಳಿ. ನೀಟ್ ಏನು ರಿಸಲ್ಟ್ ಬರಬೇಕು, ಅದನ್ನ ಸ್ಕೆಡ್ಯೂಲ್ ಆಗಿದ್ದ ಟೈಮು ಜೂನ್ ಫೋರ್ಟೀನ್ತ್ ಸರ್. ಆದ್ರೆ ಈಗ ಅವರು ಏನ್ ರಿಸಲ್ಟ್ ನ ಡಿಕ್ಲೇರ್ ಮಾಡಿದ್ರು, ಆ ಡೇಟ್ ಬಂದು ಜೂನ್ ಫೋರ್ತ್. ಜೂನ್ ಫೋರ್ತ್ ನೀವೆಲ್ಲ ಅಬ್ಸರ್ವ್ ಮಾಡಿರ್ಬೋದು, ಎಲ್ಲ ಮೀಡಿಯಾದವರು ಕೂಡ ಮತ್ತೆ ಜನಗಳು ಜೂನ್ ಫೋರ್ತ್ ಲೋಕಸಭಾ ಏನ್ ಎಲೆಕ್ಷನ್ ರಿಸಲ್ಟ್ ಬರ್ತಿತ್ತು, ಆ ಒಂದು ಬ್ಯುಸಿಯಲ್ಲಿ ಎಲ್ಲಾ ಜನಗಳು ಮುಳುಗೋಗಿದ್ರು. ಅಂತ ಟೈಮ್ ಅಲ್ಲಿ ಎನ್ ಟಿ ಇವರು ನೀಟ್ ಎಕ್ಸಾಮ್ ರಿಸಲ್ಟ್ ಬಿಡುಗಡೆ ಆಗುತ್ತೆ ಸರ್. ಇದ್ರಲ್ಲೇ ನಾವು ತಿಳ್ಕೊಬಹುದು ಸರ್, ಎಷ್ಟು ಮಟ್ಟಿಗೆ ಅವರು ಮಾಡಿರೋ ಸ್ಕ್ಯಾಮ್ ನ ಮುಚ್ಚಾಕೋದಕ್ಕೆ ಅವ್ರು ಟ್ರೈ ಮಾಡಿದ್ರು ಅಂತ ಹೇಳಿ. ಇಲ್ಲಿ ಸರ್ ಇಪ್ಪತ್ತೈದು ಲಕ್ಷ ಜನ ನೀಟ್ ಎಕ್ಸಾಮ್ ನ ಕಂಡಕ್ಟ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಸರ್. ಅದ್ರಲ್ಲಿ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಸರ್ ಮೂರೇ ಜನ ವಿದ್ಯಾ ಇಬ್ಬರೇ ಜನ ವಿದ್ಯಾರ್ಥಿಗಳು ನಮಗೆ ಫಸ್ಟ್ ರ್ಯಾಂಕ್ ಬಂದಿದೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಯಾರು ಬಂದಿಲ್ಲ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಮೂರ್ ವಿದ್ಯಾರ್ಥಿಗಳು ಫಸ್ಟ್ ರ್ಯಾಂಕ್ ಬಂದಿದ್ದಾರೆ. ಅದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಂದ್ರೆ ಈ ವರ್ಷ ಪ್ರಕಟಿತವಾಗಿರುವ, ಈ ಡಿಕ್ಲೇರ್ ಆಗಿರುವ ನೀಟ್ ಎಕ್ಸಾಮ್ ಅಲ್ಲಿ ಅರವತ್ತೊಂಬತ್ತು ಜನ ವಿದ್ಯಾರ್ಥಿಗಳಿಗೆ ಫಸ್ಟ್ ರ್ಯಾಂಕ್ ಬಂದಿದೆ ಸರ್. ಅದ್ರಲ್ಲೂ ಹರಿಯಾಣದಲ್ಲಿ ಸರ್ ಏನು ಒಂದೇ ಸೆಂಟರ್ ಅಲ್ಲಿ, ಅಂದ್ರೆ ಒಂದೇ ಸ್ಟಡಿ ಸೆಂಟರ್ ಅಲ್ಲಿ ಓದಿರೋ ಅಂತ ಒಂದೇ ಕ್ವಶನ್ ಪೇಪರ್ ಸೀರೀಸ್ ಅಲ್ಲಿರೋ ಆರಿಂದ ಎಂಟು ಜನ ವಿದ್ಯಾರ್ಥಿಗಳಿಗೆ ಫಸ್ಟ್ ರ್ಯಾಂಕ್ ಬಂದಿದೆ ಸರ್. ಅಂದ್ರೆ ನಾವಿಲ್ಲಿ ನೋಡ್ಬೋದು ಸರ್, ಅವ್ರು ಎಷ್ಟು ಮಟ್ಟಿಗೆ ಬಡ ವಿದ್ಯಾರ್ಥಿಗಳಿಗೆ, ಬಡ ವಿದ್ಯಾರ್ಥಿಗಳು ಎಷ್ಟು ಜನ ಕಷ್ಟಪಟ್ಟು ಓದಿರ್ತಾರೆ ಸರ್. ಆದ್ರೆ ಇವ್ರು ಏನ್ ಮಾಡ್ತಿದ್ದಾರೆ, ಕೋಟಿ ಕೋಟಿ ಗಟ್ಲೆ ಪೇಪರ್ ನ ಮಾರ್ಕೊಂಡು ಏನು ಶ್ರೀಮಂತರು ಇದ್ದಾರೆ ಅಂತವ್ರಿಗೆ ಮಾತ್ರ ಫಸ್ಟ್ ರ್ಯಾಂಕ್ ನ ಫಸ್ಟ್ ರ್ಯಾಂಕ್ ಅಂತ ಡಿಕ್ಲೇರ್ ಮಾಡ್ತಿದ್ದಾರೆ. ನಾವು ಇದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಿದೀವಿ ಸರ್. ಅಂದ್ರೆ ಯಾವ ಬಡ ವಿದ್ಯಾರ್ಥಿಗಳು ಅಥವಾ ರೈತರು ಮಕ್ಕಳು ಯಾರು ಎಂ ಬಿ ಬಿ ಎಸ್ ಓದ್ಬೇಕು ಅಂತ ಕನ್ಸೇ ಕಾಣ ಕಾಣಂಗಿಲ್ವಾ ಸರ್? ಮೆಡಿಕಲ್ ಎಲ್ಲ ಏನ್ ಬಿಸ್ನೆಸ್ ಆಗ್ತಾ ಇದೆಯಾ ಇಲ್ಲಿ? ಯಾರುನು ರೈತರ ಮಕ್ಕಳು ನಾವ್ ಎಂ ಬಿ ಬಿ ಎಸ್ ಆಗ್ಬೇಕು ಅಥವಾ ಒಂದು ಇಂಜಿನಿಯರಿಂಗ್ ಆಗ್ಬೇಕು ಅಂತ ಕನ್ಸೇ ಕಾಣ ಕನ್ಸೇ ಕಾಣಂಗಿಲ್ಲ ಸರ್. ಆ ತರ ಈ ಮೆಡಿಕಲ್ ಪ್ರೊಫೆಷನ್ ನ ಬಿಸ್ನೆಸ್ ಮಾಡ್ತಾ ಹೋಗ್ತಿದ್ದಾರೆ. ಈ ತರ ಮಕ್ಳು ಸರ್ ಈಗ್ಲೇನೆ ಈ ತರ ಸ್ಕ್ಯಾಮ್ ಮಾಡಿ ಫಸ್ಟ್ ರ್ಯಾಂಕ್ ತಗೊಂಡಿರೋರು ಮುಂದೆ ನಮ್ ದೇಶಕ್ಕೋಸ್ಕರ ಅಥವಾ ನಮ್ಮ ರೈತ ಜನಗಳಿಗೆ ಸರ್ ನಮ್ ಡಿಮ್ಯಾಂಡ್ ಯಾರು ಇದ್ರು ಒಳಗಡೆ ಪೇಪರ್ ಸೆಟ್ಟರ್ ಆಗಿರ್ಲಿ ಅಥವಾ ಯಾರು ಇದನ್ನ ಪೇಪರ್ ಲೀಕ್ ಮಾಡಿದ್ದಾರೆ ಮತ್ತೆ ಇದನ್ನ ಯಾರು ದುಡ್ಡು ಕೊಟ್ಟು ತಗೊಂಡಿದ್ದಾರೆ ಅವ್ರಿಗೆಲ್ಲರಿಗೂ ಸರ್ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ನಮ್ಮ ಡಿಮ್ಯಾಂಡ್ ಸರ್. ಇದ್ರಲ್ಲಿ ಅವ್ರು ಏನಾದ್ರು ನಮಗೆ ಕರೆಕ್ಟ್ ಆಗಿ ಹೇಳಲಿಲ್ಲ ಅಂತ ಅಂದ್ರೆ ಅಂದ್ರೆ ನಮ್ ಸೊಲ್ಯೂಷನ್ ಕೊಡ್ಲಿಲ್ಲ ಅಂತ ಅಂದ್ರೆ ನಾವ್ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ sir. Thank you sir. Sir, ಈ ನಮ್ಮ ಇದು ಪ್ರತಿಭಟನೆಗೆ ಧನುಶ್ರೀ, ಸೌಮ್ಯ ಮತ್ತೆ ಅಭಿಷೇಕ್ ಅಂತ ಹೇಳಿ ವಾಲಂಟಿಯರ್ಸ್ ಇದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಸರ್. ಪುರುಷೋತ್ತಮ್, ನವೀನ್ ಅಂತ ಹೇಳಿ.